ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಕಾವೇರಿ ಕನ್ನಡ ಮೀಡಿಯಂ ಇಂದಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಶಶಿ ಅಮ್ಮನ ಹತ್ರ ಹೇಳ್ತಾನೆ, ಅಮ್ಮ ಇಲ್ಲಿ ಏನು ನಡೀತಿದೆ ಅಂತಲೇ ನನಗೆ ಅರ್ಥ ಆಗ್ತಿಲ್ಲ. ನಮಗೂ ಒಂದು ಮಾತು ಹೇಳ್ದೇನೆ ಎಲ್ಲ ಅರೇಂಜ್ಮೆಂಟ್ಸು ಮಾಡ್ಕೊಳ್ತಿದ್ದಾರೆ. ಇದರಿಂದ ಕಾವೇರಿನ ಹೇಗೆ ಕನ್ವಿನ್ಸ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಇದೆಲ್ಲ ಬೇಕು ಅಂತಲೇ ಮಾಡ್ತಿದ್ದಾರೆ ಅಂತ ನನಗನ್ಸುತ್ತೆ ಅಂತ ಶಶಿ ಹೇಳಿದಾಗ ಪ್ರಮೋದ ದೇವಿ ಹೇಳ್ತಾರೆ, ಹೌದು ನನಗೂ ಹಾಗೆ ಅನಿಸ್ತಿದೆ. ಇದರಿಂದ ನಮ್ಮ ಕಾವೇರಿನ ಹೇಗೆ ಬಚಾವ್ ಮಾಡೋದು ಅಂತ ನನಗೆ ಗೊತ್ತಾಗ್ತಿಲ್ಲ ಅಂತ ಪ್ರಮೋದ ದೇವಿ ಹೇಳ್ತಾರೆ. ಆಗ ಶಶಿ ಹೇಳ್ತಾನೆ, ನನಗೂ ಅದೇ ಪ್ರಶ್ನೆ ಕಾಡ್ತಿದೆ, ಕಾವೇರಿನ ಬಚಾವ್ ಹೇಗೆ ಮಾಡೋದು ಅಂತ ಅಂತ ಹೇಳ್ತಾನೆ. ಅಲ್ಲ ಅಮ್ಮ, ಕಾವೇರಿ ತಲೆ ಕಂಡ್ರೆ ಆಗದೆ ಇರೋರು ಇವತ್ತು ಕಾವೇರಿಗೆ ಒಳ್ಳೇದಾಗಲಿ ಅಂತ ಇಷ್ಟೆಲ್ಲ ಮಾಡ್ತಿದ್ದಾರಲ್ಲ, ಇದನ್ನು ನಂಬೋದಿಕ್ಕಾಗತ್ತಾ? ಈಗ ಕಾವೇರಿಗೆ ಏನು ಹೇಳೋದಮ್ಮ ಅಂತ ಶಶಿ ಕೇಳಿದಾಗ ಪ್ರಮೋದದೇವಿ ಹೇಳ್ತಾರೆ, ಮೊದಲು ಅಗಸ್ತ್ಯ ಏನು ಹೇಳ್ತಾನೆ ಅಂತ ನೋಡೋಣ, ಆಮೇಲೆ ಕಾವೇರಿ ಬಗ್ಗೆ ಯೋಚನೆ ಮಾಡೋಣ ಅಂತ ಹೇಳ್ತಾಳೆ. ಆಗ ಶಶಿ ಹೇಳ್ತಾನೆ, ನೀನು ಹೇಳೋದು ಸರಿ ಅಮ್ಮ, ಹಾಗೆ ಮಾಡೋಣ ಅಂತ ಹೇಳ್ತಾಳೆ. ಈ ಕಡೆ ಅಗಸ್ತ್ಯನ ಕೂಡಿ ಹಾಕಿರ್ತಾರೆ. ಅಗಸ್ತ್ಯ ಹಾಗೆ ಮಲ್ಕೊಂಡಿರ್ತಾನೆ. ಆಗ ಅಗಸ್ತ್ಯನ ಕಿವಿಗೆ ಅಗಸ್ತ್ಯ ಸರ್, ಅಗಸ್ತ್ಯ ಸರ್ ಅಂತ ಕಾವೇರಿ ಕರ್ತಿರೋ ಧ್ವನಿ ಕೇಳಿಸುತ್ತೆ. ಆಗ ಅಗಸ್ತ್ಯ ಕಣ್ತೆರೆದು ನೋಡ್ತಾನೆ. ನೋಡಿದರೆ ಅಗಸ್ತ್ಯನ ಮುಂದೆ ಕಾವೇರಿ ನಿಂತ್ಕೊಂಡಿರ್ತಾಳೆ. ಅದನ್ನ ನೋಡಿ ಅಗಸ್ತ್ಯನಿಗೆ ತುಂಬಾ ಖುಷಿಯಾಗತ್ತೆ. ಕಾವೇರಿಗೂ ಅಗಸ್ತ್ಯನ್ ನೋಡಿ ತುಂಬಾ ಖುಷಿಯಾಗತ್ತೆ. ಆಗ ಅಗಸ್ತ್ಯ ಸನ್ನೆ ಮಾಡಿ ಹತ್ರ ಬಾ ಅಂತ ಕರೀತಾನೆ. ಆಗ ಕಾವೇರಿ ಅಗಸ್ತ್ಯನ ಬಳಿ ಹೋಗಿ ಕೂತ್ಕೊಳ್ತಾಳೆ. ಆಗ ಕಾವೇರಿ ಅಗಸ್ತ್ಯನ ಹತ್ರ ಕೇಳ್ತಾಳೆ, ಅಗಸ್ತ್ಯ ಸರ್, ಇದೇನು ಸರ್, ನನಗೆ ಒಂದು ಮಾತು ಹೇಳಿದೆ ಎಲ್ಲಿ ಮಾಯವಾಗಿ ಹೋದ್ರಿ ನೀವು? ನಾನು ನಿಮಗೋಸ್ಕರ ಕಾಯ್ತಾ ಇದ್ದೀನಿ ಗೊತ್ತಾ, ನೀವು ನೋಡಿದರೆ ನನ್ನನ್ನು ಇನ್ನೂ ಕಾಯಿಸ್ತಾ ಇದ್ದೀರಿ ಅಲ್ವಾ ಅಂತ ಆಳ್ತಾ ಅಗಸ್ತ್ಯನ ಮುಖನ ಸವರ್ತಾ, ಬನ್ನಿ ಸರ್, ನೀವಿಲ್ಲದೆ ನನಗೆ ಬದುಕೋದಿಕ್ಕಾಗ್ತಾ ಇಲ್ಲ, ಬೇಗ ಬನ್ನಿ ಸರ್, ನಿಮ್ಮ ಬಿಟ್ಟಿರೋ ಶಕ್ತಿ ನನಗಿಲ್ಲ ಅಂತ ಅಗಸ್ತ್ಯನ ಬಳಿ ಕಾವೇರಿ ಹೇಳಿದಾಗ ಅಗಸ್ತ್ಯನು ಹೇಳ್ತಾನೆ, ನಾನು ನಿಮ್ಮನ್ನು ಎಷ್ಟು ಮಿಸ್ ಮಾಡ್ಕೊಳ್ತಿದ್ದೀನಿ ಅಂತ ಗೊತ್ತಾ ಕಾವೇರಿ, ನೀವಿಲ್ಲದೆ ನನಗಿಲ್ಲಿ ಇರೋದಕ್ಕೆ ಆಗಲ್ಲ ಅಂತ ಅಗಸ್ತ್ಯ ಹೇಳಿ ನೋಡ್ತಾನೆ. ಕಾವೇರಿ ಮಾಯವಾಗಿರ್ತಾಳೆ. ಆಗ ಕಾವೇರಿ ಮೇಡಮ್, ಕಾವೇರಿ ಮೇಡಮ್ ಅಂತ ಅಗಸ್ತ್ಯ ಸುತ್ತಮುತ್ತ ಹುಡ್ಕಾಡ್ತಾನೆ. ಆದರೆ ಇದು ಅಗಸ್ತ್ಯ ಕಂಡಿರೋ ಕನಸಾಗಿರತ್ತೆ. ಆಗ ರೌಡಿಗಳೆಲ್ಲ ಮಲ್ಕೊಂಡಿರ್ತಾರೆ. ಆಗ ಅಗಸ್ತ್ಯ ಅಲ್ಲಿಂದ ಬಿಡಿಸ್ಕೊಂಡು ಹೋಗಬೇಕು ಅಂತ ಟ್ರೈ ಮಾಡ್ತಾನೆ. ಆದರೆ ಅಗಸ್ತ್ಯನಿಗೆ ಬಿಡಿಸೋದಿಕ್ಕೆ ಆಗೋದಿಲ್ಲ. ಈ ಕಡೆ ಕಾವೇರಿ ಮತ್ತೆ ಆ ಸುಳ್ಳು ಅಗಸ್ತ್ಯನ ಮದುವೆಗೆ ತಯಾರಿ ಆಗಿರುತ್ತೆ. ಇನ್ನೇನು ಆ ಸುಳ್ಳು ಅಗಸ್ತ್ಯ ಕಾವೇರಿಗೆ ತಾಳಿ ಕಟ್ಟಬೇಕು ಅನ್ನೋಷ್ಟರಲ್ಲಿ ನಿಜವಾದ ಅಗಸ್ತ್ಯ ಆ ರೌಡಿಗಳಿಂದ ತಪ್ಪಿಸ್ಕೊಂಡು ಬಂದು ಕಾವೇರಿನ ಕಾಪಾಡ್ತಾನೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.